ಎಂತದ ಏನಪ್ಪ, ಇವತ್ ಮಳೆ ನಿಲ್ಲ ತರಿನೇ ಕಾಣೋದಿಲ್ಲ. ನಮ್ಮನೆ ತಮ್ಮಣಿ ಇನ್ನೂ ಬರ್ಲಪ್ಪ. ಈ ತರ ಮಳೆ ಸುರಿತೇ ಇದೆ. ಪಾಪ, ಬೈಕ್ ಮೇಲೆ ಓದಿನ ಹೆಂಗ್ ಕರ್ಕೊ ಬರ್ತಾರ ಎಂತದೇನ. ನಮ್ಮನೆ ತಮ್ಮಣಿ ಹತ್ರ ಮೊದ್ಲೇ ರೈನ್ ಕೋಟು ಇಲ್ಲ. ಪಾಪ ಹೇಳ್ತಾ ಇದ್ದ, ಅಪ್ಪಾಜಿ ಒಂದ್ ರೈನ್ ಕೋಟಾರು ಕೊಡ್ಸಿ ಅಂತ. ಒದ್ನೂ ಒಂದ್ ಕೊಡ್ಸಕ್ಕಾಗಲ್ಲ. ದುಡ್ದಿದ್ದೆಲ್ಲ ನಮ್ಮನೆಗೆ ಸಮ ಆತದಿ. ಪಾಪ ಮಕ್ಳಿಗೆ ಅಂತ ಕೊಡ್ಸೋಣ ಅಂದ್ರೆ ದುಡ್ಡೇ ಸಾಲಲ್ಲ. ಒಂದೊಂದ್ ಛತ್ರಿ ಕೊಡ್ಸಿದ್ದೆ, ನಮ್ಮೂರ್ನ ಸಂತೆಲ್ ತಗೊಬಂದ್ ಕೊಡ್ಸಿದಾಗಿತ್ತು. ಒಂದ್ ಎರಡು ಮಳೆಗೂ ಸಮ ತಗೋ ಹೋಗಲ್ಲೇನ, ಆಗ್ಲೇ ಮುರ್ದು ಹೋತು. ಅದ್ರಾಗೂ ನಮ್ಮನೆ ತಮ್ಮಣಿ ಕೇಳ್ಬೇಕಂತ ಗದ್ದೆ ಅಂಚಿಗೆಲ್ಲ ಬತ್ತಾ ಅವ್ರವ್ರ ಒಳಗೆ ಒಬ್ರು ಛತ್ರಿ ಒಬ್ರು ಹೊಡ್ಕುತ್ತಾ ಛತ್ರಿ ಪೂರಾ ಹೊಟ್ಟೆ ಮಾಡ್ಕೊ ಬಂದಾನೆ. ಸಮ ಆತು, ಮುರ್ದು ಹೋತು, ಹೊಟ್ಟೆನೂ ಆತು. ಈ ಅಂತದಿಲ್ಲ ಈಗ, ಪೂರಾ ಅಂದ್ಕೂತ ಬತ್ತಾನೇನ. ಬೈಕ್ ಸೌಂಡ್ ಆದಂಗ್ ಕೇಳ್ತಾ ಇದೆ, ಎಂತ ಬಂದ್ರೇನ. ಹೌದು, ನಮ್ಮನೆ ತಮ್ಮಣಿನೇ. ಅಬ್ಬಾ, ಕೈ ಕಾಲೇ ಅಡ್ಲಾಗಿತ್ ನಂಗೆ. ಈಗ ಒಂದ್ ಸ್ವಲ್ಪ ಸಮಾಧಾನ ಆತು. ಯೋ ದೇವ, ಪೂರಾ ಉದ್ಕೂತ ಬರ್ತಾ ಇದ್ದಾನೆ. ಥೋ, ಬೆಳಗ್ಗೆ ಹೋದ ಹೇಳ್ದೆ ನಂದಾದ್ರೂ ಛತ್ರಿ ತಗೋ ಹೋಗು ಅಂತ. ನನ್ ಮಾತ್ ಕೇಳಲ್ಲಪ್ಪ, ಕೇಳಿದ್ರೆ ಅಗ್ಗೆ ಹೋತು. ಅಲ್ಲ ಹುಡ್ಗ, ಆ ಎಂತ ಹೇಳದ ನಿಂಗೆ? ಬೆಳಗುನೇ ಹೋತ ಬಿಡ್ಕೊಂಡೆ, ನಂದಾದ್ರೂ ಛತ್ರಿ ತಗೋ ಹೋಗು ತಮ್ಮಣಿ ಅಂತ. ನಿಂಗಾಗಲ್ಲ ಅಲ್ಲ? ಅಲ್ಲ ಮಾರೇನೆ, ಪೂರಾ ಅದ್ಕೂತ ಬನ್ನಿಯಲ್ಲ ತಮ್ಮಣಿ. ಆ ಅಮ್ಮ, ಎಂತ ಮಳೆ ಮಾರೈತಿ, ಚಳಿ ಬಂದಂಗಾಗ್ಯದ್ ಗೊತ್ತಾ? ಬಾ ಮಾರೇನೆ, ಒಳಗಡೆ ಬಾ, ಒಳಗಡೆ ಹೋಗ್ಕೊಂಡು ಮಾತಾಡೋಣ ಬಾ. ಆತ್ ಮಾರೈತಿ, ನಡಿ ಒಳಗಡೆ. ಅಲ್ಲ, ನಿಂಗ್ ಬೆಳಿಗ್ಗೆ ಹೋಗ್ತಾನೆ ಹೇಳಿದ್ದೆ, ನಂದಾದ್ರೂ ಛತ್ರಿ ತಗೋ ಹೋಗು ಅಂತ. ಈ ಮಳೆ ಬರಲ್ಲ ಅದು ಇದು ಅಂತ ಹೇಳ್ಕೊಂತ ಹೊಂಟು ಬಿಟ್ಟೆ ಅಲ್ಲ. ನೋಡೀಗ ಪೂರಾ ಒದ್ದೆ ಮುದ್ದೆ ಹಾಕು ಬಂದಿಯ. ಆ ಪಾಟಿ ಚೀಲ ಅಂತ ನೋಡಂಗಿಲ್ಲ, ಆ ತರ ಒದ್ದೆ ಹೋಗ್ಯದೆ. ಒಂದಾದ್ರೂ ಪುಸ್ತಕ ಗೊತ್ತದ ಓದಕ್ಕೆ? ಎಂತದೇನ ಕಣೆ, ಬಾಯಂಗಿರೋದು ಆದ್ರೂ ಆ ತರ ಮಳೆ ಹೊಡಿತೇ ಇದೆ, ಎಲ್ಲಿ ಕೇಳೋದು ಮಳೆ? ಒಳಗಡೆ ಹೋತದ ಕಣೆ ನೀರೆಲ್ಲ.
ಆ ಪುಸ್ತಕ ಎಲ್ಲ ಒಂದು ತೊಟ್ಟೆ ಒಳಗೆ ಹಾಕಿ ಪಾಟಿ ಚೀಲದಾಗ ಹಾಕು ಅಂತ ಬಡ್ಕೊಂಡೆ. ಒಬ್ರು ಸಹ ಮಾಡಿಲ್ಲ ನೋಡು ನೀನು. ಹೋಗು, ಅದನ್ನೆಲ್ಲ ತೆಗ್ದು ಒಲೆ ಹತ್ರ ಒಣಗಕ್ಕೆ ಹಾಕು, ಹೋಗು. ಅಮ್ಮ, ಹೊಟ್ಟೆ ಎಲ್ಲ ತೊಂಡಿಡ್ದು ಹೋಗ್ಯದ್ ಕಣೆ, ಒಂಥರ ಚಳಿ ಬೇರೆ. ಬಿಸಿ ಕಾಪಿ ಮಾಡ್ಕೊಂಡು ಎಂತಾರು ಬಿಸಿ ಬಿಸಿ ಮಾಡ್ಕೊಡೆ ತಿನ್ನಕ್ಕೆ. ಆತು, ಅಂಗಿ ಎಲ್ಲ ಚೇಂಜ್ ಮಾಡ್ಕೊಂಡು ಬೇರೆದ್ ಹಾಕೊಂಡು ಬಾ ಅಡ್ಗೆ ಕೋಣೆಗೆ, ಎಂತಾರು ಮಾಡ್ಕೊಡ್ತೀನಿ. ಪಾಪ ಅವ್ರು ಇದ್ದದಕ್ಕಾತು. ಅವನು ಇಲ್ಲ ಕೆಲ್ಸಕ್ಕೆ ಎಲ್ಲಾದ್ರೂ ಹೋಗಿದ್ದಿದ್ರೆ ಇವತ್ತು ಎಂತಾಗಿರೋದು ಅಂತ. ನಾನು ನೀ ಎಲ್ಲ ಅಂಗಡಿ ಹತ್ರ ಚಲ್ ಮಾಡ್ಕೊಂತ ಬಸ್ ತಪ್ಸ್ಕೊಂಡಿಯನ ಅಂತ ಮಾಡ್ಕೊಂಡೆ. ಇಲ್ಲ ಮಾರೈತಿ, ನೀ ಬೈತಿ ಅನ್ಕೊಂಡೆ. ನಾನೊಂದು ಹೊತ್ತು 10 ನಿಮಿಷ ಮುಂಚೆ ನಿಂತ್ಕೋತೀನಿ ನೋಡ. ಇವತ್ತು ಬರ್ಲೇ ಇಲ್ಲ ಕಣೆ. ಪಾಪ ಎಷ್ಟೆಲ್ಲ ಮಕ್ಕಳು ನಡ್ಕೊ ಹೋಗ್ಯಾರ ಗೊತ್ತಾ? ನಾನು ಗುಂಡ ಹಂಗೇನೆ ಯೋಚನೆ ಮಾಡಿದ್ವಿ, ಒಂದ್ ಸ್ವಲ್ಪ ಹೊತ್ತು ನೋಡ್ಕೊಂಡು ನಡ್ಕೊಂಡೇ ಹೋಗೋಣ ಅಂತ. ಎಂತ ನಡ್ಕೊ ಬರೋದ್ ನೀವು? ಎಂತ ಇಲ್ಲಿಂದ ಇಲ್ಲಿಗಂತ ಮಾಡ್ಕೊಂಡಿರಾ? ಆ ಎಂತ ಕಮ್ಮಿ ದೂರದಿಂದ ಬರ್ಬೇಕಾ? ಹಂಗೆಲ್ಲ ಮಾಡಕ್ ಹೋಗ್ಬೇಡಿ ಆತ, ಯಾರು ಬರ್ತಾರೆ ಕರ್ಕೊ ಬರಕ್ಕೆ. ಮೊದ್ಲೇ ಗದ್ದೆ ಹೊಂಚಿಗೆ ಹಳ್ಳ ಗಿಳ್ಳ ಎಲ್ಲ ದಾಟ್ಕೊ ಬರ್ಬೇಕು. ಅಲ್ಲೆಲ್ಲ ಸಮ ಇಲ್ಲ, ಸಂಕ ಎಲ್ಲ. ಎಲ್ಲಾದ್ರೂ ಕಾಲ್ಗಿಲ್ ಜಾರ್ ಬಿದ್ರು ಅಂದ್ರೆ ಯಾರಿಗೆ ಕೇಳೋದು ಅಂತ. ಅದ್ನೆಲ್ಲ ಮಾಡೋದ್ ಬ್ಯಾಡ, ಒಳ್ಳೆ ನಿಂತ್ಕೊಂಡ್ರೆ ಸಾಕು. ಬಸ್ಸೆಂತ ಇವತ್ತೇ ಹಿಂಗಾಗಿರೋದಲ್ಲ, ಇಲ್ಲ ಅಂದ್ರೆ ಬರ್ತದೆ. ಒತ್ಕೆ ಬನ್ನಿ, ಬರ್ಲ ಅಂದ್ರೆ ಒಳ್ಳೆ ನಿಂತ್ಕೊಂಡಿರಿ ನೀನು ಗುಂಡ ಸೇರ್ಕೊಂಡು ಆತಾ. ನಡ್ಕೊಂಡೆಲ್ಲ ಬರೋದ್ ಬ್ಯಾಡ ಈ ಮಳೆಗಾಲದಾಗೆ. ಗುಂಡನ ಅಪ್ಪಾಜಿ ಬರ್ತಾರೆ, ಇಲ್ಲ ನಿಮ್ಮ ಅಪ್ಪಾಜಿಯರು ಬರ್ತಾರೆ ಕರ್ಕೊ ಬರಕ್ಕೆ. ಹ್ಞೂ ಸರಿ ಆತ್ ಕಣೆ ಅಮ್ಮ, ಬರಲ್ಲ ಬಿಡು. ನೀ ಇಲ್ಲೇ ಮಾತಾಡ್ಕೊಂತ ನಿಲ್ಬೇಡ ಮಾರತಿ, ಮೊದ್ಲು ಹೋಗಿ ಕಾಪಿ ಮಾಡಿ ಎಂತಾರು ಬಿಸಿ ಬಿಸಿ ಮಾಡಿ ಹೋಗು. ಹ್ಞೂ ಸರಿ ಆತು, ಪಟ್ಟಿ ಪುಸ್ತಕ ಎಲ್ಲ ತೆಗ್ದು ಅಲ್ಲಿ ಒಣಗಕ್ಕೆ ಹಾಕು ಒಲೆ ಹತ್ರ. ಹ್ಞೂ ಸರಿ ಆತು. ಅಮ್ಮ, ಅಪ್ಪಾಜಿಗೆ ಹೇಳಿ ಈ ಸತಿನಾರು ಒಂದು ರೇನ್ ಕೋಟ್ ಕೊಡ್ಸಕ್ ಹೇಳೆ. ಮಳೆಗಾಲ ಮುಗಿತೇ ಬಂತು, ಈಗೆಂತ ರೇನ್ ಕೋಟ ತಮ್ಮಣಿ? ಎಲ್ಲಿ ಮುಗ್ದಿರತ್ ಕಣೆ? ಮುಗಿಲ್ಲ, ಒಂದ್ ರೇನ್ ಕೋಟಾರು ಕೊಡ್ಸಕ್ ಹೇಳು. ಒಂದೊಂದ್ ಛತ್ರಿ ಕೊಡ್ಸಿದ್ ಕಣೆ, ಒಂದ್ ಎರಡು ಮಳೆಗೂ ಸಮ ತಗೋ ಹೋಗಲ್ಲ, ಆಗ್ಲೇ ಮುರಿದು ಹೋತು. ನೀ ಚಲ್ಲಾಡ್ಕೊಂತ ಒಬ್ರ ಛತ್ರಿನ ಮತ್ತೊಬ್ರ ಛತ್ರಿ ಕುಕ್ಕೆ ಹೊಟ್ಟೆ ಮಾಡ್ಕೊ ಬಂದೀಯ. ಥೋ ಇಲ್ಲ ಮಾರೈತಿ, ಅದ್ ಮೊದ್ಲೇ ಮುರಿದೋಗಿತ್ತು ಗೊತ್ತಾ ನಿಂಗೆ? ಸರಿ ಹಂಗಾದ್ರೆ ಅಪ್ಪಾಜಿ ಹತ್ರ ಮುಂದಿನ ವಾರ ಸಂತೆಯಿಂದ ಇನ್ನೊಂದು ತಗೋ ಬರಕ್ ಹೇಳ್ತೀನಿ.
ನಂಗೆ ಛತ್ರಿ ಬ್ಯಾಡ ಕಣೆ, ರೈನ್ ಕೋಟೆ ಬೇಕು. ಎಲ್ಲ ಶಾಲೆ ಮಕ್ಕಳು ರೈನ್ ಕೋಟೆ ಹಾಕೋ ಬರ್ತಾರೆ ಗೊತ್ತಾ? ಆ ಮಳೆ ಗಾಳಿಲಿ ಛತ್ರಿ ಹಿಡ್ಕೊಳ್ಳೋಕ್ಕೂ ಆಗಲ್ಲ, ಪೂರಾ ಗಾಳಿಗೆ ಹೋತದ್ ಗೊತ್ತಾ ನಿಂಗೆ? ಅಯ್ಯೋ, ಆ ಗದ್ದೆ ಹತ್ರ ಬರ್ಬೇಕಾರಂತೂ ಕೇಳೋದ್ ಬ್ಯಾಡ. ಮೊನ್ನೆ ಅಂತೂ ಛತ್ರಿ ಮೇಲೆ ಆಗೋಗಿತ್ತು, ಜೀವ ಬಾಯಿಗೆ ಬಂದಂಗಾಗಿದ್ದು ಗೊತ್ತಾ? ಅದ್ರಿಗೂ ನಿನ್ ಛತ್ರಿ ತಗೋ ಹೋಗಿದ್ದೆ ನಾನು. ಕಳ್ಳಿಗೊಂದು ಪಿಳ್ಳೆ ನೇವ ಅಂತೆ, ಗನಾಕಾತು ನಿಂಗೆ ನೋಡಿ ಹೇಳಕ್ಕೆ. ಹೇಳೆ ಅಮ್ಮ ಅಪ್ಪಾಜಿ ಹತ್ರ ಕೊಡ್ಸಕ್ ಹೇಳೆ. ಸರಿ ಆತ್, ಹೇಳ್ತೀನಿ ಬಿಡು. ಎಂತ ಮಾಡ್ತಾರ ಎಂತದೇನ ನೀ ಹೇಳ್ ನೋಡ್ಕಣೆ, ತಗೋ ಬರ್ತಾರೆ ಅಪ್ಪಾಜಿ. ನೀ ಹೇಳ್ರೆ ತಗೋ ಬರ್ತಾರೆ. ಹ್ಞೂ, ಸರಿ ಸರಿ ಆತು, ಹೇಳ್ತೀನಿ ನೋಡೋಣ. ಓಯ್, ಮತ್ತೆ ನಮ್ಮ ತಮ್ಮಣಿ ಅಂತೂ ಮನೆಗೆ ಬಂದ ಮಾರ, ಕೈ ಕಾಲೇ ಆಡ್ಲಾಗಿತ್ತು ಗೊತ್ತಾ? ಎಂತ ಮಳೆ ಅಂತೀರಾ? ನಿಮ್ಮನೆ ಮಕ್ಕಳು ಹಿಂಗೇನಾ? ಛತ್ರಿ ಬೇಕು, ರೈನ್ ಕೋಟ್ ಬೇಕು, ಹಿಂಗೆ ಆಡ್ತಾರ ಅಂತ? ನಮ್ಮನೆದಂತೂ ಇದೆಯಾ ನೋಡಿ. ಮತ್ತೆ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ ಆತಾ? ಹಾಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಬತ್ತೀವಿ ಮರ್ರ.